ಅಜ್ಜಿ, ನಾನು ಹೇಳಿಲ್ವಾ ಈ ಮನೇಲಿ ದೆವ್ವ ಇದೆ ಅಂತ? ನೋಡ್ದಾ, ಪುಟಾಣಿ ಪಾಪುನ ದೆವ್ವ ಎತ್ಕೊಂಡು ಹೋಗ್ಬಿಟ್ಟಿದೆ. ಇವಾಗ ಏನು ಮಾಡಕ್ಕಾಗಲ್ಲ, ನಾವೆಲ್ಲರೂ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಇಲ್ಲಾಂದ್ರೆ ದೆವ್ವ ನಮ್ಮನ್ನು ಎತ್ಕೊಂಡು ಹೋಗ್ಬಿಡುತ್ತೆ, ನಮ್ಮನ್ನು ತಿಂದಾಕ್ಬಿಡುತ್ತೆ. ನಡಿ ಅಜ್ಜಿ, ಹೋಗೋಣ. ರಾಧಾ ರಾಧಾ, ಒಂದ್ ಕೆಲಸ ಮಾಡ್ತೀಯಾ? ಇವಾಗ್ಲೇ ಗಿರೀಶ ಮತ್ತೆ ಚುಪ್ಪಿನ ಕರ್ಕೊಂಡು ಈ ಮನೆಯಿಂದ ಆಚೆ ಹೋಗಿ ಯಾವ್ದಾದ್ರು ಬೇರೆ ಮನೇಲಿ ಸಹಾಯ ಕೇಳು. ಇದು ದೆವ್ವದ ಮನೆ ಅಂತ ಗಿರೀಶ ಮತ್ತೆ ಚುಪ್ಪಿ ಹೇಳಿದ್ರು ಕೂಡ ನಾವ್ ಅರ್ಥನೇ ಮಾಡ್ಕೊಳ್ಳಿಲ್ಲ. ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲ್ ಎಲ್ಲ ನೋಡಿ ಯಾವ ದೆವ್ವದ ಮನೆ ಅಂತೆಲ್ಲ ತಿಳ್ಕೊಂಡ್ಬಿಟ್ಟಿದ್ದಾರೆ. ನಾವ್ ಯಾವ ದೆವ್ವನೂ ಇಲ್ಲ ಅಂತ ಹೇಳಿ ಇಲ್ಲಿಗೆ ಬಂದ್ರೆ ಕಣ್ಣಾರೆ ನೋಡ್ಬಿಟ್ವಲೇ. ರಾಧಾ, ದೆವ್ವ ಬೇರೆ ಪಾಪುನ ಎತ್ಕೊಂಡು ಹೋಗ್ಬಿಟ್ಟಿದೆ. ನಾನಂತೂ ಪಾಪು ಇಲ್ದಲೆ ವಾಪಸ್ ಮನೆಗೆ ಬರಲ್ಲ. ಹಾಗಾಗಿ ಗಿರೀಶ ಮತ್ತೆ ಚುಪ್ಪಿನ ಕರ್ಕೊಂಡು ನೀನ್ ಫಸ್ಟ್ ಈ ಮನೆಯಿಂದ ಆಚೆ ಹೋಗು. ಹೇಗಾದ್ರೂ ಮಾಡಿ ಆ ದೆವ್ವದ ಜೊತೆ ಫೈಟಿಂಗ್ ಮಾಡಿ ಗಿ ಪುಟಾಣಿ ಪಾಪುನ ನಾ ಕರ್ಕೊಂಡ್ ಬಂದೇ ಬರ್ತೀನಿ. ಬೇಡ ಸುಬ್ಬಿ ಅಕ್ಕ, ಬೇಡ, ನೀನ್ ಕೂಡ ಈ ಮನೆ ಒಳಗಡೆ ಇರ್ಬೇಡ. ಇದು ಈಗಾಗ್ಲೇ ಪಾಪುನ ದೆವ್ವ ಎತ್ಕೊಂಡು ಹೋಗ್ಬಿಟ್ಟಿದೆ. ದೆವ್ವನಿಂದ ಪಾಪುನ್ ಕಿತ್ಕೊಳ್ಳೋದು ತುಂಬಾ ಕಷ್ಟ. ನಾವೆಲ್ಲರೂ ಇವಾಗ ಇಲ್ಲಿಂದ ಆಚೆ ಹೋಗೋಣ. ಇಲ್ಲ ಕಣೆ ರಾಧಾ, ಇಲ್ಲ, ನನ್ ಜೀವ ಹೋದ್ರೂ ಪರವಾಗಿಲ್ಲ, ನಾನ್ ಪುಟಾಣಿ ಪಾಪನ ಕರ್ಕೊಂಡೇ ಬರ್ತೀನಿ. ಅವನ್ ಬರ್ಲಿಲ್ಲ ಅಂದ್ರೆ ನಾನ್ ಕೂಡ ಇಲ್ಲಿಂದ ಬರಲ್ಲ, ನಾನು ಕೂಡ ದೆವ್ವದ ಬಾಯಿಗೆ ಹೋಗ್ಬಿಡ್ತೀನಿ. ಇವಾಗ ಹೇಗಾದ್ರೂ ಮಾಡಿ ಗಿರೀಶ ಮತ್ತೆ ಚುಪ್ಪಿನ ಇಲ್ಲಿಂದ ಆಚೆ ಕರ್ಕೊಂಡೋಗಿ ರಾಧಾ. ಸರಿ ಕಣೆ ಸುಬ್ಬಿ ಅಕ್ಕ, ಆಯ್ತು. ನಾನು ಮತ್ತೆ ಗಿರೀಶ ಚುಪ್ಪಿ ಇವಾಗ್ಲೇ ಆಚೆ ಹೋಗಿ ಮನೆ ಆಚೆನೆ ಕಾಯ್ತಾ ಇರ್ತೀವಿ. ನೀವ ನಾಳೆ ಆದ್ರೂ ಪರವಾಗಿಲ್ಲ, ನಾವ್ ಎಷ್ಟೊತ್ತಾದ್ರೂ ಇಲ್ಲೇ ವೆಯ್ಟ್ ಮಾಡ್ತೀವಿ ಆಚೆ. ನೀನ್ ಪಾಪು ಕರ್ಕೊಂಡ್ ಬಾ ಆಯ್ತಾ? ಆ ದೆವ್ವದ ಜೊತೆ ಹೇಗಾದ್ರೂ ಫೈಟಿಂಗ್ ಮಾಡಿ ನಮ್ ಲಾವಿಶ್ ಪಾಪುನ ಕರ್ಕೊಂಡ್ ಬಂದೇ ಬರ್ತೀನಿ ನಾನು. ನನಗಂತೂ ಭಯ ಆಗ್ತಿದೆ, ನನ್ನನ್ನು ಕರ್ಕೊಂಡೋದ್ರೆ ಏನ್ ಮಾಡ್ಲಿ? ರಾಧಾ ಆಂಟಿ, ರಾಧಾ ಆಂಟಿ, ನಡೀರಿ ಬೇಗ, ಇಲ್ಲಿಂದ ನಾವೆಲ್ಲರೂ ಹೊರಗಡೆ ಹೋಗೋಣ. <laughs> ನಿಮ್ ಯಾರನ್ನು ಇಲ್ಲಿಂದ ಆಚೆ ಕಳ್ಸಲ್ಲ. ದೆವ್ವ, ನಮ್ಗಳನ್ನ ಏನು ಮಾಡ್ಬೇಡ, ನಮ್ ಲಾವಿಶ್ ಪುಟಾಣಿ ಪಾಪನ ವಾಪಸ್ ಕೊಟ್ಬಿಡು. ನನ್ನನ್ ಬೇಕಾದ್ರೆ ನೀನ್ ಕರ್ಕೊಂಡೋಗು, ನಾನ್ ಬೇಕಾದ್ರೆ ಬರ್ತೀನಿ. ನಮ್ ಪುಟಾಣಿ ಮಕ್ಕಳಿಗೆ ಏನು ಮಾಡ್ಬೇಡ, ಇವರೆಲ್ಲ ವಾಪಸ್ ಮನೆಗೆ ಹೋಗ್ತಾರೆ, ಇವ್ರನ್ನ ಹೋಗಕ್ ಬಿಟ್ಬಿಡು. ಏನು ವಾಪಸ್ ಕಳಿಸ್ಬೇಕಾ? ನಮ್ಮನೆವರೆಗೂ ಬಂದಿರೋ ಅತಿಥಿಗಳು ನೀವು, ನಿಮ್ಮನ್ನ ಹೇಗ್ ವಾಪಸ್ ಕಳ್ಸಕ್ಕಾಗುತ್ತೆ? ನಾನು ತುಂಬಾ ದಿನದಿಂದ ಹಾಸ್ಕೊಂಡಿದ್ದೆ, ನನ್ನ ಹೊಟ್ಟೆಗೆ ಸರಿಯಾದ ಊಟನೇ ತಿಂದಿಲ್ಲ. ಹೌದಾ ದೇವಾ, ನಾವು ಕೂಡ ಬೆಳಗ್ಗೆಯಿಂದ ನೀಟಾಗಿ ಊಟನೇ ಮಾಡಿಲ್ಲ ಗೊತ್ತಾ? ಶಾಪಿಂಗಿಗೆ ಹೋಗಿದ್ವಿ, ಶಾಪಿಂಗ್ ಶಾಪಿಂಗ್ ಅಂತ ಬ್ಯುಸಿ ಆಗ್ಬಿಟ್ಟು ಹೊಟ್ಟೆ ತುಂಬಾ ಊಟನೇ ಮಾಡಕ್ಕಾಗಿಲ್ಲ. ಓ ಹೌದಾ? ಹಾಗಾದ್ರೆ ಇನ್ಮೇಲೆ ಊಟ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಯಾಕೆ ಯಾಕೆ ಅವಶ್ಯಕತೆ ಇರಲ್ಲ ದೇವಾ? ಯಾಕೆ ಅಂದ್ರೆ ಇವತ್ತೇ ನಾನು ನಿಮ್ಗಳನ್ನೆಲ್ಲ ತಿಂದು ಮುಗಿಸ್ಬಿಡ್ತೀನಿ. ನಿಮ್ಗಳ ಜೀವನೇ ಇರಲ್ಲ ಅಂದ್ರೆ ಊಟ ಹೇಗ್ ಮಾಡ್ತೀರಾ? <laughs> ಏನ್ ದೇವಾ, ನಮ್ಗಳನ್ನ ತಿಂತೀಯಾ? ಬೇಡ ಬೇಡ ದೇವಾ, ಬಿಟ್ಬಿಡು, ಸಣ್ಣ ಸಣ್ಣ ಮಕ್ಳಿದಾವೆ. ನಮ್ ಲಾವಿಶ್ ಪಾಪೆಲ್ಲಿ ಅದನ್ನೇನಾದ್ರೂ ತಿನ್ಬಿಟ್ಟ ನೀನು? ಇಲ್ಲ, ಆ ಪಾಪನ ನಾನು ತಿನ್ನಲ್ಲ.
ಅವನನ್ನ ನಾನು ಜೊತೆಲೇ ಇಟ್ಕೊಂತೀನಿ. ನಂಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ. ದೊಡ್ಡ ಮಕ್ಕಳು ಅಲ್ಲ, ದೊಡ್ಡ ಮಕ್ಕಳು ತುಂಬಾ ತಲೆ ಹರಟೆ ಮಾಡ್ತಾರೆ. ಹಾಗಾಗಿ ದೊಡ್ಡ ಮಕ್ಕಳನ್ನ ತಿಂದ್ಬಿಡ್ತೀನಿ. ಸಣ್ಣ ಮಗು ನನ್ನ ಜೊತೆನೇ ಇರ್ಲಿ. ಏನ್ ದೆವ್ವ ನೀನ್ ಹೇಳ್ತಿರೋದು? ನಮ್ಮಿಬ್ರನ್ನೆಲ್ಲ ಹಂಗಂಗೆ ತಿಂದ್ಬಿಡ್ತೀಯ ನೀನು? ಅಯ್ಯೋ ಚುಪ್ಪಿ, ಒಂದ್ ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳವ, ನಾನು ಮಾತಾಡ್ತಿದ್ದೀನಿ. ಹಂಗಂಗೆ ತಿಂತೀಯ ಅಂತ ಕೇಳ್ತಿದ್ಯಲ್ಲ, ಹೊಸ ಹೊಸ ಎಣ್ಣೆ ಫ್ರೈ ಮಾಡ್ಕೊಳೋ ಐಡಿಯಾ, ಡೀಪ್ ಫ್ರೈ, ತಂದೂರಿ ಮಾಡ್ಕೊಳ್ಳೋ ಐಡಿಯಾನೆಲ್ಲ ಕೊಡ್ಬೇಡ. ಆಮೇಲೆ ದೆವ್ವ ಆಮೇಲೆ ಕಡ್ಡಿಗೆ ನಮ್ಮನ್ ಚುಚ್ಬಿಟ್ಟು ಬೆಂಕಿಲ್ ಬೇಯಿಸಿ ಸುಟ್ಕೊಂಡು ತಂದೂರಿ ಮಾಡ್ಕೊಂಡು ತಿನ್ಬಿಡುತ್ತೆ. ನೀ ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳೆ ಚುಪ್ಪಿ. ಅವಳು ಹೇಳಲಿಲ್ಲ ಅಂದ್ರೂ ನನಗೆ ತಂದೂರಿ ಬಗ್ಗೆ, ಡೀಪ್ ಫ್ರೈ ಕಬಾಬ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಆದರೆ ನನಗೆ ಹಸಿ ಹಸಿ ರಕ್ತ ಇರೋ ನಿಮ್ಮನ್ನು ತಿನ್ಬೇಕು ಅಂತಾನೆ ಆಸೆ ಆಗ್ತಿದೆ. ಇವಾಗ ನಾನು ಫಸ್ಟು ದೊಡ್ಡವ್ರನ್ನ ತಿಂತೀನಿ. ನಿಮ್ಗಳಲ್ಲಿ ಯಾರು ತುಂಬಾ ದೊಡ್ಡವರು ಅವ್ರೊಂದು ಹೆಜ್ಜೆ ಮುಂದೆ ಬನ್ನಿ. ಅಯ್ಯೋ ಅಯ್ಯೋ ದೆವ್ವ, ನನ್ನನ್ನು ಬಿಟ್ಬಿಡು ದೆವ್ವ, ತಿನ್ಬೇಡ, ನಮ್ಮನ್ನ ಯಾರನ್ನೂ ತಿನ್ಬೇಡ. ಜೀವನದಲ್ಲಿ ನಾನಿನ್ನೂ ಏನೂ ನೋಡಿಲ್ಲ. ಇಷ್ಟು ವಯಸ್ಸಾಗಿದೆ, ಇನ್ನು ಜೀವನದಲ್ಲಿ ಏನ್ ನೋಡ್ಬೇಕು? ಊರಲ್ಲಿ ನನ್ ಸೊಸೆ ಪಿಂಕಿ ಪ್ರೆಗ್ನೆಂಟು, ಅವಳಿಗೂ ಇನ್ನೊಂದು ಮಗು ಆಗುತ್ತಾ, ಅದನ್ನು ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ದೇವಾ. ಪ್ಲೀಸ್ ಪ್ಲೀಸ್ ಅರ್ಥ ಮಾಡ್ಕೊಬಿಡು, ನಮ್ಮನ್ನೆಲ್ಲ ಹೋಗಕ್ ಬಿಟ್ಬಿಡು ದೇವಾ. ನಾನಂತೂ ಬಿಡಲ್ಲ, ನಾನಂತೂ ತಿಂದೇ ತಿಂತೀನಿ. ನನ್ನ ಹೊಟ್ಟೆಗೆ ನಾನು ಮೋಸ ಮಾಡಲ್ಲ. ಹಸುಕೊಂಡಿದೆ ನನ್ನ ಹೊಟ್ಟೆ, ಊಟ ಬೇಕೇ ಬೇಕು ನನಗೆ. ಸುಬ್ಬಿಯಕ್ಕ ಸುಬ್ಬಿಯಕ್ಕ, ಯಾಕೆ ಹಿಂಗ್ ತಲೆ ತಿರುಗಿ ಬಿದ್ದೋಗ್ಬಿಟ್ಟೆ ದೇವ್ರೇ? ದೇವಾ, ನಮ್ ಸುಬ್ಬಿಯಕ್ಕ ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿದ್ದಾಳೆ. ಇವಾಗ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಸಾಯೋರಿಗೆ ಯಾಕೆ ಆಸ್ಪತ್ರೆ? ತಲೆ ಸುತ್ತಿ ಬಿದ್ದವರು ಆಮೇಲೆ ಎಚ್ಚರಾಗೆ ಆಗ್ತಾರೆ. ಇವಾಗ ನಾನು ನಿನ್ನನ್ ತಿಂದಾಕ್ಬಿಡ್ತೀನಿ. ದೆವ್ವ ದೆವ್ವ, ನನ್ನನ್ ಮಾತ್ರ ತಿನ್ಬೇಡ ದೆವ್ವ. ನಾನು ಹೊಸ್ತಾಗಿ ಅಂಜಲಿ ಅನ್ನೋ ಹುಡುಗಿನ ಇಷ್ಟಪಡ್ತೀನಿ. ಅವಳಿಗೋಸ್ಕರ ನಾನು ಲವ್ ಲೆಟರ್ ಬರ್ದಿದ್ದೀನಿ. ಆ ಲವ್ ಲೆಟರ್ನ ಅವಳಿಗೆ ಕೊಡ್ಲೇಬೇಕು. ಪ್ಲೀಸ್ ದೆವ್ವ, ನನ್ನೊಬ್ಬನ ಹೋಗಕ್ ಬಿಟ್ಬಿಡು. ಲವ್ ಲೆಟರ್ ಬರ್ದಿದೀಯಾ? ನಾನಂತೂ ನಿನ್ನನ್ನು ಬಿಡಲ್ಲ. ನೀನ್ ಲವ್ ಲೆಟರ್ ಆದ್ರೂ ಬರ್ದಿರು, ನಿನಗೆ ಗರ್ಲ್ ಫ್ರೆಂಡ್ ಆದ್ರೂ ಇದ್ರೆ ಇರ್ಲಿ, ಆದ್ರೆ ನಿಮ್ಮೆಲ್ಲರನ್ನು ತಿಂತೀನಿ ನಾನು. ಏನಾದ್ರೂ ಆಗ್ಲಿ, ಮೆಲ್ಲೆ ಇಲ್ಲಿಂದ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಹಿಂದಕ್ಕೆ ಇಟ್ಕೊಂಡು ವಾಪಸ್ ಹೋಗ್ಬಿಡ್ತೀನಿ. ಇನ್ನೊಂದ್ ಹೆಜ್ಜೆ ವಾಪಸ್ ಹೋದ್ರೆ ಇಲ್ಲಿಂದ ಫಾಸ್ಟ್ ಆಗಿ ಓಡೋಗ್ಬಿಡ್ಬೋದು. ತಪ್ಪಿಸ್ಕೊಂಡು ಹೋಗ್ತಾ ಇದೀಯಾ, ನಿಂತ್ಕೋ. ಬಿಟ್ಬಿಡು ದೇವಾ, ನನ್ ಕೊಳ್ಪಟ್ಟೆ ಬಿಡು. ಯಾಕೆ ನನ್ನ ಹಿಡ್ಕೊಂಡ್ ಬಂದೆ? ಮನೇಲಿ ತುಂಬಾ ಹಾರಾಡ್ತಿರ್ತೀಯ, ಇಲ್ಲಿ ದೆವ್ವನ್ನ ನೋಡಿ ನಿನಗೆ ಹೆದ್ರಿಕೆ ಆಗ್ತಿದ್ಯಾ? ಮನೇಲಿ ದೊಡ್ಡದಾಗ್ ಹಾರಾಡ್ತೀಯ, ದೆವ್ವದ ಮುಖವಾಡ ಹಾಕೊಂಡು ಸಣ್ಣ ಮಗುಗೆ ಹೆದ್ರಿಸ್ತೀಯ, ಪುಟಾಣಿ ಪಾಪುಗೂ ಹೆದ್ರಿಸ್ತೀಯ, ಇವಾಗ ನಿನಗೆ ಹೆದ್ರಿಕೆ ಆಗ್ತಿದ್ಯಾ? ಏನು, ನಾನ್ ಮುಖವಾಡ ಹಾಕೊಂಡು ಎಲ್ಲರಿಗೂ ಹೆದ್ರಿಸೋದು, ಪುಟಾಣಿ ಲಾವಿಶ್ ಪಾಪುಗೆ ಹೆದ್ರಿಸೋದೆಲ್ಲ ನಮ್ಮ ಮನೆಯವ್ರಿಗೆ ಮಾತ್ರ ಗೊತ್ತು. ನಿನಗೆ ಹೇಗ್ ಗೊತ್ತು ದೇವಾ? ನಿನಗಿದೆಲ್ಲ ಹೇಗ್ ಗೊತ್ತಾಯ್ತು? ನನಗೆಲ್ಲ ಗೊತ್ತು. <laughs> ಹೆದರ್ಕೊಂಡ್ಬಿಟ್ರಿ ಅಲ್ಲ? ನೀವೆಲ್ಲ ಹೆದರ್ಕೊಂಡ್ಬಿಟ್ರಿ. ಯಾಕೆ ಅಂದ್ರೆ ನನಗೆಲ್ಲ ಗೊತ್ತು ನಿಮ್ಗಳ ಬಗ್ಗೆ ಚುಪ್ಪಿ. ನಾನು ತಮಣಿ, ದೆವ್ವ ಅಲ್ಲ. <laughs> ನಿಮ್ಗಳ ಮುಖ ನೋಡಿ ಹೆದರ್ಕೊಂಡು ಹೆಂಗಾಗಿದೆ. ಏನು ತಮಣಿ ಮಾವ, ದೆವ್ವ ಅಲ್ವಾ ನೀನಾ? ಹಬ್ಬ ದೇವ್ರೆ, ನಾವೆಲ್ಲ ಎಷ್ಟು ಹೆದರ್ಕೊಂಡಿದ್ವಿ. ಏನ್ ತಮಣಿ ಮಾವ, ನೀನು ನಮ್ಮನ್ನೆಲ್ಲ ಕಾಪಾಡೋದ್ ಬಿಟ್ಟು ದೆವ್ವ ತರ ವೇಷ ಹಾಕೊಂಡ್ಬಂದು ಇಲ್ಲಿ ಹೆದ್ರಿಸ್ತಿದೀಯಾ? ನೋಡಿಲ್ಲಿ ಅಜ್ಜಿ ಹೇಗೆ ತಲೆ ಸುತ್ತಿ ಬಿದ್ದೋಗ್ಬಿಟ್ಟಿದೆ ಅಂತ. ಏನು, ದೆವ್ವ ಅಲ್ವಾ, ತಮಣಿನ? ಲೋ ತಮಣಿ, ನೀನೇನೋ ನಿನ್ ಯಾಲಿಗ್ ಬೀಳ. ಇವಾಗ ನಾನು ಯಾಮಾರಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಗ್ಬಿಡ್ತಿದ್ದೆ ಕಣೋ. ಅಯ್ಯೋ ದೇವ್ರೆ, ದೆವ್ವ ದೆವ್ವ ನನ್ನನ್ನು ತಿನ್ಬಿಡುತ್ತೆ, ಇವಾಗ ಎಣ್ಣೆಲ್ ಫ್ರೈ ಮಾಡ್ಕೊಂಡು ತಿನ್ನುತ್ತೆ, ತಂದೂರಿ ಮಾಡ್ಕೊಂಡು ತಿನ್ನುತ್ತೆ ಅಂತ ಗಾಬ್ರಿಲಿ ತಲೆ ಸುತ್ತೇ ಬಿದ್ದೋಗ್ಬಿಟ್ಟೆ ಕಣೋ ದೇವ್ರೇ. ಅಮ್ಮ, ಇವಾಗ ನೀನು ಖುಷಿ ಪಡ್ಬೇಕು ಕಣೆ ಅಮ್ಮ. ನಾನು ದೆವ್ವ ಅಲ್ಲ, ತಮಣಿ ಅಂತ. ನೀವೆಲ್ಲ ಎಲ್ಲಿ ಹೋದ್ರಿ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗಳನ್ನ ಹುಡುಕೊಂಡು ಕಾರಲ್ಲಿ ಬಂದೆ. ಅವಾಗ ಗೊತ್ತಾಯ್ತು ನಿಮ್ಮ ಆಟೋ ಕೆಟ್ಟ ಹೋಗಿ ನೀವು ಈ ಭೂತ್ ಬಂಗ್ಲೆ ಹತ್ರ ಬರ್ತಿದ್ದೀರಾ ಅಂತ. ನಾನು ಅಲ್ಲೇ ನಿಂತ್ಕೊಂಡು ನೋಡ್ದೆ. ಅವಾಗ ಬೇಗ ಬೇಗ ವೈಟ್ ಬಟ್ಟೆನ ಹೊಂದಿಸ್ಕೊಂಡು ದೆವ್ವ ತರ ಬಂದು ಪುಟಾಣಿ ಪಾಪುನ ಎತ್ಕೊಂಡು ಹೋದೆ. ಪುಟಾಣಿ ಪಾಪು ಅಲ್ಲಿ ಸುಮ್ಮನೆ ಕೂತಿದ್ದಾನೆ ಕಣೆ ಅಮ್ಮ. ನಡೀರಿ, ಇವಾಗ ಎಲ್ಲರೂ ಮನೆಗೆ ಹೋಗೋಣ. ಅಪ್ಪ, ಅಪ್ಪ, ಎಲ್ಲ ಓಕೆ, ನೀನ್ ದೆವ್ವ ಅಲ್ಲ, ನಮ್ಮಪ್ಪ. ಆದ್ರೆ ಈ ಕಡೆಯಿಂದ ಆ ಕಡೆವರೆಗೂ ಮೇಲ್ಗಡೆಯಿಂದ ಹಾರಿ ಸೂಪರ್ ಮ್ಯಾನ್ ತರ ಹೆಂಗಪ್ಪ ಹೋದೆ ನೀನು? ಆ ತರ ಎಲ್ಲ ದೆವ್ವ ಮಾತ್ರ ಹೋಗಕ್ ಸಾಧ್ಯ ತಾನೇ? ನೀನ್ ಹೆಂಗಪ್ಪ ಹೋದೆ? ಅದ ಮೇಲ್ಗಡೆ ಒಂದ್ ದಾರ ನೇತಾಡ್ತಿತ್ತು ಕಣೋ. ಆ ದಾರ ಇಟ್ಕೊಂಡ್ ಮೆಲ್ಲೆ ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡ್ಕೊಂಡು ಹೋದೆ. ನೀವುಗಳೆಲ್ಲ ನೋಡಿದ್ರೆ ದೆವ್ವನೇ ಈ ಕಡೆಯಿಂದ ಆ ಕಡೆ ಫಾಸ್ಟ್ ಆಗಿ ಹಾರೋಗ್ತಿದೆ ಅಂತ ಹೆದ್ರುಕೊಂಡು, ನೋಡ್ ನೋಡು, ನಿನ್ ಚಡ್ಡಿಲಿ ಏನಾದ್ರೂ ಸುಸ್ಸು ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ ಎಲ್ಲರೂ ಹೆಂಗ್ ಹೆದ್ರುಕೊಂಡ್ಬಿಟ್ರಿ ಅಲ್ವಾ? ಹೆಂಗ್ ಹೆದ್ರಿಸ್ಬಿಟ್ಟೆ ನಾನ್ ನಿಮ್ಮನ್ನೆಲ್ಲ. ಅಜ್ಜಿ ಅಜ್ಜಿ, ದೆವ್ವ ಅಲ್ಲ, ತಮಣಿ ಮಾವ. ಓ, ನಮ್ ಪುಟಾಣಿ ಪಾಪಗೆಲ್ಲ ಗೊತ್ತಾಗೋಯ್ತೈತ್ ತಮಣಿ ಮಾವ ಅಂತ. ಒಳ್ಳೇದಾಯ್ತು ಬಿಡು. ನಿಜವಾದ ದೆವ್ವ ಅಲ್ಲ, ದೆವ್ವ ಆಗಿದ್ರೆ ನಮ್ಮನ್ನೆಲ್ಲ ನಿಜವಾಗ್ಲೂ ಇಲ್ಲಿ ತಂದೂರಿ ಫ್ರೈ ಮಾಡ್ಕೊಂಡು ತಿಂದೇ ಬಿಡೋದು. ನಡಿಯೋ ತಮಣಿ, ಫಸ್ಟ್ ಈ ದೆವ್ವದ ಬಿಲ್ಡಿಂಗ್ ಇಂದ ವಾಪಸ್ ಹೊರಗಡೆ ಹೋಗೋಣ, ಹೆದರಿಕೆ ಆಗ್ತೈತೆ. ಎಲ್ಲಿ ಇವಾಗ ದೆವ್ವ ಎಲ್ಲಾದ್ರೂ ನಿಜವಾದ ದೆವ್ವ ಬಂದ್ಬಿಟ್ರೆ ಅಂತ. ನಡಿಯಮ್ಮ, ನಿಮ್ಮನ್ನೆಲ್ಲ ಹುಡುಕೊಂಡು ಕಾರ್ ತಂದಿದ್ದೀನಿ. ನೀವುಗಳು ನೋಡಿದ್ರೆ ಇಷ್ಟೊತ್ತಾದ್ರೆ ಇಲ್ಲಿ ನಿಂತೀರಾ. ನಡೀರಿ. ಆ, ಪುಟ್ಟಿ ಅಕ್ಕ, ಪಿಂಕಿ ಎಲ್ಲರೂ ಹೆದರ್ಕೊಂಡಿದ್ದಾರೆ. ಫಸ್ಟ್ ಎಲ್ಲರೂ ಮನೆಗೆ ಹೋಗೋಣ. ಹ್ಞೂ, ನಡಿಯ ಮರೆಯ, ಎದೆ ಇನ್ನು ಡಬ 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 ಅಂತ ಬಡ್ಕಂತೈತೆ ಗಾಬ್ರಿಲಿ. ಫಸ್ಟ್ ಇಲ್ಲಿಂದ ಹೋಗ್ಬಿಡೋಣ. ಸರಿ ಫ್ರೆಂಡ್ಸ್, ದೆವ್ವನೂ ಇಲ್ಲ, ಏನೂ ಇಲ್ಲ, ತಮಣಿ ಮಾವನೇ ಹೆದರ್ಸಿದ್ದು. ನಮ್ಗಂತೂ ಗಾಬರಿ ಆಗ್ತದೆ. ಫಸ್ಟ್ ದೆವ್ವದ ಮನೆಯಿಂದ ನಾವು ವಾಪಸ್ ಹೋಗ್ಬಿಡ್ತೀವಿ, ನಮ್ಮ ಮನೆಗೆ ಹೋಗ್ಬಿಡ್ತೀವಿ. ಆ, ನಿಮ್ಗಳು ಕೂಡ ಯಾವತ್ತಾದ್ರೂ ದೆವ್ವ ನೋಡಿದೀರಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆಲ್ಲ ದೆವ್ವ ಕಂಡ್ರೆ ನಂತರನೇ ಭಯನಾ ಏನು ಅಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.